ಸಮಯಕ್ಕೆ ಮುಂಚೆನೆ ನಮಗೆ ಅಂದರೆ ಮುಪ್ಪಾಗೋದು, ಒಂದು ರೀತಿ ಏಜ್ ಆಗಿರೋ ರೀತಿ ಕಾಣೋದು, ಮತ್ತು ಮುಖದಲ್ಲಿ ಕಳೆ ಇಲ್ದಿರೋ ಅಂಥದ್ದು, ಯಾವುದೇ ರೀತಿಯ ಒಂದು ಕಪ್ಪು ಕಲೆಗಳಾಗ್ಬೋದು, ಸನ್ ಟ್ಯಾನ್ ಆಗಿರೋದು, ಸನ್ ಬರ್ನ್ ಆಗಿರೋದು, ಇದು ಎಲ್ಲ ಸಮಸ್ಯೆಗೂ ನಮಗೆ ರಾಮಬಾಣ ಅಂತಾನೆ ಹೇಳ್ಬೋದು. ಇದನ್ನ ಹದಿನೈದು ದಿನ ಹಚ್ಚಿ ನೋಡಿ, ತುಂಬಾನೇ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನಾವು ಮನೇಲೇ ಮಾಡೋದ್ರಿಂದ ಇದು ತುಂಬಾನೇ ಸೇಫ್ ಆಗಿರುತ್ತೆ. ಬರೀ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. Hi dear viewers, welcome back to my channel Jyothi's lifestyle. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಮಗೆ ಇದಕ್ಕೆ ಮೆಂತ್ಯ ಕಾಳು ಬೇಕು. ಮೊದಲನೇ ಇಂಗ್ರೀಡಿಯೆಂಟು ಮೆಂತ್ಯ ಕಾಳು ತುಂಬಾನೇ ಒಳ್ಳೇದು. ಸ್ಕಿನ್ನಿಗೆ ಹಚ್ತಾ ಇರೋದ್ರಿಂದ ಇದನ್ನ ನಾವು ಚೆನ್ನಾಗಿ ಒಂದ್ಸಾರಿ ಫಿಲ್ಟರ್ ವಾಟರ್ ಇಂದ ವಾಶ್ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಅಷ್ಟು ನಮಗೆ ಇದು ಮೆಂತ್ಯ ಕಾಳು ತಗೊಂಡ್ರೆ ಸಾಕಾಗುತ್ತೆ. ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ನಾವು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ ಅನ್ನ ಹಾಕೊಳ್ಳೋಣ. ರೋಸ್ ವಾಟರ್ ಯಾವಾಗ್ಲೂ ಅಷ್ಟೇ ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು. ಕಲರ್ ಇರೋಂಥದನ್ನ ಯೂಸ್ ಮಾಡಬೇಡಿ. ಒಂದು ಒಳ್ಳೆ ಬ್ರ್ಯಾಂಡ್ ಅನ್ನ ಚಾಯ್ಸ್ ಮಾಡಿ ತಗೊಳ್ಳಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಇದನ್ನ ಒಂದು ಎರಡರಿಂದ ಎರಡೂವರೆ ಗಂಟೆ ಇದನ್ನ ನಾವು ನೆನೆಲಿಕ್ಕೆ ಬಿಟ್ಬಿಡೋಣ. ಇದು ಸ್ವಲ್ಪ ಮೆತ್ತಗಾಗ್ಬೇಕು. ಅಂದ್ರೆ ಇದು ಸ್ವಲ್ಪ ರೋಸ್ ವಾಟರ್ ಅಲ್ಲಿ ನೆಂದು ನಮ್ಗೆ ಸಾಫ್ಟ್ ಆದಾಗ ನಮ್ಗೆ ಇದು ಕ್ರೀಮ್ ಮಾಡ್ಲಿಕ್ಕೆ ಯೂಸಿಗೆ ಬರುತ್ತೆ. ಈಗ ಎರಡೂವರೆ ಗಂಟೆ ಮೇಲೇನೆ ಆಗಿದೆ, ಸ್ವಲ್ಪ ಜಾಸ್ತಿ ಹೊತ್ತೆ ಆಗಿದೆ. ಸೊ ಹಾಗಾಗಿ ಜಾಸ್ತಿ ನೆಂದಿರೋದ್ರಿಂದ ರೋಸ್ ವಾಟರ್ ಇದರಲ್ಲಿ ಇಲ್ಲ. ಬೇಕಿದ್ರೆ ನಾವು ಇಲ್ಲಿ ಮೇಲ್ಗಡೆಯಿಂದ ಹಾಕೋಬಹುದು. ನಂತರ ನಾನು ಸೇರಿಸ್ಕೊಳ್ತೀನಿ. ಈಗ ಇದನ್ನ ನಾವು ಒಂದು ಕುಟಾಣಿಯಲ್ಲಿ ಹಾಕಿ ಇದನ್ನ ಚೆನ್ನಾಗಿ ಕುಟ್ಟೋಣ. ಅಂದ್ರೆ ಜಾಸ್ತಿ ಕುಟ್ಟೋದ್ ಬೇಡ, ಬರೀ ನಮ್ಗೆ ಅದ್ರಲ್ಲಿ ಆ ಮೆಂತ್ಯ ಕಾಳಿನ ಒಂದು ಅಂಶ ಅದ್ರಲ್ಲಿ ಬಂದ್ರೆ ಸಾಕಾಗತ್ತೆ. ಈಗ ಕುಟ್ಕೊಂಡಾಗಿದೆ. ಇದನ್ನ ನಾವು ಒಂದು ಸ್ಟ್ರೈನರ್ ಅಲ್ಲಿ ಹಾಕಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ ಅನ್ನ ಹಾಕೊಳ್ತಾ ಇದ್ದೀನಿ. ಆಗ್ಲೇ ನಾಲ್ಕು ಟೇಬಲ್ ಸ್ಪೂನ್ ಹಾಕಿದ್ದೆ, ಈಗ ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಆ ಯಾಕೆಂದ್ರೆ ಇದರಲ್ಲಿ ಇರುತ್ತಲ್ವಾ ಅದ್ರ ರಸ ಎಲ್ಲ ಮೆಂತ್ಯ ಕಾಳ್ದು, ಅದಕ್ಕೋಸ್ಕರ. ಈಗ ಇದನ್ನ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಬಿಟ್ಟು ಇದ್ರ ರಸವನ್ನ ತೆಕ್ಕೊಳ್ಳೋಣ. ಸೊ ಈ ರೋಸ್ ವಾಟರ್ ಜೊತೆಲಿ ಸ್ವಲ್ಪನಾದ್ರೂ ನಮ್ಗೆ ಈ ಮೆಂತ್ಯ ಕಾಳಿನ ಅಂಶ ಬರುತ್ತೆ. ಸೊ ನಮ್ಗೆ ಇದೇ ಬೇಕಾಗಿರೋದು. ಈ ರಸವನ್ನ ನಮ್ಗೆ ಒಂದು ಟೇಬಲ್ ಸ್ಪೂನ್ ಇಂದ ಎರಡು ಟೇಬಲ್ ಸ್ಪೂನ್ ಬಂದ್ರೆ ಸಾಕು. ಸೊ ಇದು ಒಂದು ಟೇಬಲ್ ಸ್ಪೂನ್ ಅಷ್ಟು ಇದೆ. ಆ ಇಷ್ಟ ಆದ್ರೆ ಸಾಕು ನಮ್ಗೆ ಕ್ರೀಮ್ ಮಾಡ್ಕೊಳ್ಳಿಕ್ಕೆ. ಇದು ಏಳು ದಿನಕ್ಕೆ ಮಾತ್ರ ನಾವು ಮಾಡ್ಕೊಳ್ತಾ ಇರೋದ್ರಿಂದ ಆ, ಸಾಕಾಗುತ್ತೆ. ಇದಕ್ಕೆ ನಾವು ಕಸ್ತೂರಿ ಅರಿಶಿನವನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಒಂಚೂರು ಕಡಿಮೆ. ನೋಡ್ತಾ ಇದ್ದೀರಲ್ಲ, ಅಕಸ್ಮಾತ್ ಕಸ್ತೂರಿ ಅರಿಶಿನ ಇಲ್ಲ ಅಂದ್ರೆ ದಯವಿಟ್ಟು ಅಡುಗೆ ಮನೆ ಅರಿಶಿನ ಯೂಸ್ ಮಾಡಬೇಡಿ, ಸ್ಕಿಪ್ ಮಾಡ್ಬಿಡಿ, ಅರಿಶಿನ ಹಾಕೋದೇ ಬೇಡ. ನೆಕ್ಸ್ಟ್ ನಾವ್ ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ಸೇರಿಸ್ಕೊಳ್ಳೋಣ. ಅಕಸ್ಮಾತ್ ಇ ಕ್ಯಾಪ್ಸೂಲ್ ಇಲ್ಲ ಅನ್ನೋದಾದ್ರೆ ಇದ್ರ ಬದಲಾಗಿ ನಾವು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಬಾದಾಮಿ ಎಣ್ಣೆ ಅಥವಾ ಆಲಿವ್ ಆಯಿಲ್ ಅನ್ನ ಹಾಕೋಬಹುದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಮೇನ್ ನಮ್ಗೆ aloe vera gel. Aloe vera gel ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಮನೆಯಲ್ಲಿ ಯೂಸ್ ಮಾಡುವಂತ ಅಲೋವೆರಾ ಖಂಡಿತ ಹಾಕ್ಬೇಡಿ, ಯಾಕೆಂದ್ರೆ ಕ್ರೀಮ್ ಟೆಕ್ಸ್ಚರು ಬರೋದಿಲ್ಲ, ಅದಕ್ಕೋಸ್ಕರ. ಸೊ ನಮ್ಗೆ ಕ್ರೀಮ್ ಬೇಕಾಗಿರೋದ್ರಿಂದ ಅಲೋವೆರಾ ಜೆಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಳ್ಳೆ ಕಂಪನಿಯದನ್ನೇ ನೋಡಿ ತಗೊಳ್ಳಿ.
ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಇದು ಕ್ರೀಮ್ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಮನೇಲೆ ಮಾಡ್ಕೊಂಡು ನಾವು ಯೂಸ್ ಮಾಡೋದ್ರಿಂದ ತುಂಬಾನೇ ಒಂದು ಹೆಲ್ತ್ ಬೆನಿಫಿಟ್ಸು ಇರುತ್ತೆ, ಮತ್ತೆ ಸೈಡ್ ಎಫೆಕ್ಟ್ಗಳು ಇರೋದಿಲ್ಲ. ಆ ಒಂದು ಇದು ಏರ್ ಟೈಟ್ ಬಾಕ್ಸ್ ಅಥವಾ ಗಾಜಿನ ಬಾಟ್ಲ್ಗೆ ನಾವು ಇದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನ ಫ್ರಿಡ್ಜ್ನಲ್ಲೇ ಇಡಬೇಕು, ಇದನ್ನ ಹೊರಗಡೆ ಇಡಬಾರ್ದು. ಒಂದು ವಾರಕ್ಕಾಗುವಷ್ಟು ಮಾತ್ರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಒಂದು ವಾರ ಆದಮೇಲೆ ಮತ್ತೆ ಇನ್ನೊಂದು ಸಾರಿ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಇದನ್ನ ಕಂಟಿನ್ಯೂಸ್ ಆಗಿ ನಾವು ಹದಿನೈದು ದಿನ ಯೂಸ್ ಮಾಡಲೇಬೇಕು, ಆಗಲೇ ನಮಗೆ ಇದರ ರಿಸಲ್ಟು ಬರುತ್ತೆ. ದಿನ ದಿನ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಡಿಫ್ರೆನ್ಸು ಖಂಡಿತ ಗೊತ್ತಾಗುತ್ತೆ. ಇದನ್ನ ಒಂದು ಸ್ವಲ್ಪ ಫೇಸನ್ನು ಚೆನ್ನಾಗಿ ವಾಶ್ ಮಾಡಿ ಒರೆಸ್ಕೊಂಡು ರಾತ್ರಿ ಮಲ್ಗೋಕ್ ಮುಂಚೆ ಇದನ್ನ ಹಚ್ಕೊಳ್ಬೇಕು. ಒಂದ್ ಎರಡರಿಂದ ಮೂರು ಡ್ರಾಪ್ ಅಷ್ಟು ಆದ್ರೆ ಸಾಕು, ನಂಬಲ್ಲ ನೀವು, ಅಷ್ಟು ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಸಮಯಕ್ಕೆ ಮುಂಚೆನೆ ನಮ್ಮ ಮುಖದಲ್ಲಿ ಒಂಥರ ಸುಕ್ಕು ಬರೋದಾಗ್ಲಿ ಅಥವಾ ರಿಂಕಲ್ಸ್ ಬರೋದಾಗ್ಲಿ, ಮತ್ತೆ ಈ ಕ ಕಲೆಗಳಾಗೋದು, ಸನ್ ಟ್ಯಾನು, ಸನ್ ಬರ್ನು, ಇದು ಎಲ್ಲದಕ್ಕೂ ನಮಗೆ ಮುಕ್ತಾಯ ಅನ್ನೋದು ಆಗುತ್ತೆ. ಆ, ದಿನ ದಿನ ನಮ್ಗೆ ಇದರಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದನ್ನ ಹಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ನಾವು ಮೈಲ್ಡ್ ಆಗಿ ಮಸಾಜ್ ಮಾಡಬೇಕು. ಓವರ್ ನೈಟ್ ಅಂದ್ರೆ ರಾತ್ರಿ ಪೂರ್ತಿ ಬಿಟ್ಬಿಡ್ಬೇಕು. ಬೆಳಗ್ಗೆ ನಾವು ಎದ್ದು ಇದನ್ನ ವಾಶ್ ಮಾಡ್ಕೊಳ್ಬೇಕು. ಖಂಡಿತ ಇದ್ರ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಡಿಯರ್ ವ್ಯೂವರ್ಸ್, ಪ್ಲೀಸ್ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.